ನಮಸ್ಕಾರ ವೀಕ್ಷಕರೇ. ಬೆಳೆಸಿದ್ರೆ ತುಂಬಾ ಯಶಸ್ವಿ ಆಗೋ ಮಕ್ಕಳನ್ನ ಬೆಳೆಸ್ಬೇಕಪ್ಪ ಅಂತ ಎಲ್ಲಾ ಪೋಷಕರು ಕನಸ್ಕಂಡೇ ಕಾಣ್ತಾರೆ. ಹೈಲಿ ಸಕ್ಸಸ್ಫುಲ್ ಆಗ್ಬೇಕು ನನ್ನ ಮಗು ಅಂತ ಅವರೂ ಸ್ಟ್ರೆಸ್ಗೊಳಗಾಗಿ ಮಗುಗೂ ಸಿಕ್ಕಾಪಟ್ಟೆ ಕೆಲವು ಸತಿ ಸ್ಟ್ರೆಸ್ ಕೊಡ್ತಾರೆ. ಆದ್ರೆ ಈ ರಿಯಲ್ ಸಕ್ಸಸ್ಸಿನ ಸೂತ್ರವನ್ನ ಅರ್ಥ ಮಾಡ್ಕೊಳ್ದೇ ಇದ್ರೆ ಸಕ್ಸಸ್ಫುಲ್ ಆಗೋದಿರ್ಲಿ, ಮಗು ಸಕ್ಸಸ್ಸೇ ಒಂದು ಸ್ಟ್ರೆಸ್ ಆಗಿ ಸಾಕಪ್ಪ ಸಾಕು ಜೀವನ ಅನ್ನೋ ತರ ಆಗ್ಬಿಡ್ಬಾರ್ದಲ್ವಾ? ಆದ್ರಿಂದ ಇವತ್ತು ರಿಯಲ್ ಸಕ್ಸಸ್ಸಿನ ವಿಚಾರವನ್ನ ಪೋಷಕರಾಗಿ ಜವಾಬ್ದಾರಿಯಿಂದ ಮಗುವಿಗೆ ಯಾವ ರೀತಿ ತಿಳಿಸ್ಕೊಡ್ಬೇಕು ಅಂತ ಅರ್ಥ ಮಾಡ್ಕೊಳ್ಳೋಣ. ಈ ಸಂಚಿಕೆಯಲ್ಲಿ ನಾವು ಮೊದಲನೇ ಭಾಗದಲ್ಲಿ ನಮ್ಮ ಗೋಲ್ ಸೆಟ್ಟಿಂಗಿಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ವಿಷಯಗಳನ್ನ ಮಗುಗೆ ಮನದಟ್ಟು ಮಾಡಿಸ್ಲೇಬೇಕು ಅನ್ನೋದನ್ನ ತುಂಬಾ ಮುಖ್ಯವಾಗಿ ತಿಳ್ಕೊಬೇಕಾಗಿದೆ. ಯಾಕೆಂದ್ರೆ ಸಕ್ಸಸ್ ಅಂದ ತಕ್ಷಣ ಒಂದು ಪೇರೆಂಟ್ ಮಗುಗೆ ಹೇಳ್ತಾರೆ, ಹಾ ನೋಡು ನೀನ್ ಈ ಕೋರ್ಸ್ ಮಾಡು ಅಷ್ಟೇ, ಸಕ್ಸಸ್ಫುಲ್ ಆಗ್ಬಿಡ್ತೀಯಾ, ಲೈಫ್ ಸೆಟ್ಲ್ ಆಗೋಗತ್ತೆ ಅಂತ. ದೊಡ್ಡವರಾಗಿ ನಮಗ್ ಗೊತ್ತು, ನಮ್ ತಂದೆ ತಾಯಿ ಹೀಗೆ ಹೇಳ್ತಾ ಇದ್ರು, ಹತ್ತನೇ ಕ್ಲಾಸ್ ಮಾಡು ಸೆಟ್ಲ್ ಆಗೋಗ್ತೀಯಾ, ಪಿ ಯು ಸಿ ಮಾಡು ಸೆಟ್ಲೋ ಆಗ್ಬಿಡ್ತೀಯಾ, ಡಿಗ್ರಿ ಮಾಡಿದ್ಮೇಲೆ ಸೆಟ್ಲೇ ಆಗ್ಬಿಡ್ತೀಯಾ ಅಂತ. ಎಲ್ಲಾಯ್ತು ಸೆಟಲ್? <laughs> ಸೆಟಲ್ ಆಗೋದು ಅನ್ನೋದು ಸುಮ್ನೆ ಒಂದು ಎನ್ಕರೇಜ್ಮೆಂಟ್ ತರ ನಮಗ್ ಕೊಡ್ತಾ ಇದ್ರು ಹೊರತು ಅದು ನಿಜವಾಗ್ಲೂ ಅದು ಯಾವ ಹಂತದಲ್ಲೂ ನಿಲ್ಲೋ ಅಂಥದ್ದಲ್ಲ ಅನ್ನೋದು ನಮಗ್ ಗೊತ್ತಿದೆ. ಈ ತರದ ಸುಳ್ಳನ್ನ ನಮ್ಮ ಮಕ್ಕಳಿಗೂ ಹೇಳೋದು ಬೇಡ. ಅವರಿಗೆ ಇಲ್ಲೆಲ್ಲೋ ಒಂದೊಂದು ತಗೊಂಡ ತಕ್ಷಣ ಮುಗಿದೋಯ್ತು, ಇದಿಷ್ಟೇ, ಈ ಕೋರ್ಸ್ ಅಷ್ಟೇ, ಅಥವಾ ಇಷ್ಟು ಸಂಬಳ ಅಷ್ಟೇ, ಈ ಕಂಟ್ರಿಗೆ ಹೋಗೋದ್ರೆ ಆಗೋಯ್ತು ನಿನ್ ಲೈಫ್ ಸೆಟ್ಲು ಅನ್ನೋ ತರ ಅವರಿಗೆ ಆ ಆಮೇಶವನ್ನ ತೋರಿಸಿ, ಖಂಡಿತ ಅವ್ರು ಅದನ್ನ ಅಚೀವ್ ಮಾಡ್ತಾರೆ, ಇಲ್ಲ ಅಂತ ಅಲ್ಲ, ಬಟ್ ಅದಾದ್ಮೇಲೆ ಏನು ಲೈಫು ಅನ್ನೋ ಒಂದು ದೊಡ್ಡ ಪ್ರಶ್ನೆ ಅವ್ರ ಮುಂದೆ ಬಂದ್ಬಿಡುತ್ತೆ. ಇಲ್ಲಿ ಯಾವ್ದೋ ಒಂದು ಕೋರ್ಸು, ಎಜುಕೇಶನ್ ಅಥವಾ ಸಂಬಳ ತಗೊಂಡಿದ ತಕ್ಷಣ ಸಂಭ್ರಮವನ್ನ ಆಚರಿಸಿ ತಾತ್ಕಾಲಿಕವಾಗಿ ಖುಷಿಪಟ್ಟು ನಮ್ಮ ತಂದೆ ತಾಯಿನೂ ಹೆಮ್ಮೆ ಮಾಡಿದೀನಿ ಅನ್ನುವಂತ ಆ ಹುಡುಗ ಅಥವಾ ಹುಡುಗಿ ತನ್ನ ಸಾಂಸಾರಿಕ ಜೀವನ ಏರುಪೇರಾಗೋಯ್ತು, ಆರೋಗ್ಯ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಮಾನಸಿಕವಾಗಿ ನಾನಂತೂ ತುಂಬಾನೇ ಹೀನಾಯವಾಗಿ ಆಗೋಗ್ಬಿಟ್ಟಿದ್ದೀನಿ, ಈ ತರ ವಿಚಾರಗಳಿಗೆ ಕೊರಗೋದು ನಿಮ್ಮ ಪ್ರಕಾರ ನಿಮ್ಮ ಮಗುವಿಗೆ ಸಕ್ಸಸ್ ಅಂತ ಕರೆಸ್ಕೊಳತ್ತಾ? ಇಲ್ಲ ಅಲ್ವಾ? ಆದ್ರಿಂದ ಹತ್ತಕ್ಕಿಂತ ಹೆಚ್ಚು ವಿಭಾಗಗಳಲ್ಲಿ ಮಗು ತನ್ನ ಗುರಿಯನ್ನ ಪ್ಲಾನ್ ಮಾಡ್ಕೋಬೇಕು. ಇದು ಕೇಳಕ್ ಕಾಂಪ್ಲಿಕೇಟೆಡ್ ಅನ್ಸುತ್ತೆ, ಬಟ್ ನೀವು ಫಸ್ಟ್ ಇದನ್ನ ಲಿಸ್ಟ್ ಡೌನ್ ಮಾಡಿ ಮಗುಗೂ ಈ ಒಂದು ಪ್ಯಾಟರ್ನ್ ಹೇಳ್ಕೊಟ್ಟಾಗ ಮಗು ತನ್ನ ಲೈಫನ್ನ ತುಂಬಾ ಒಂದು ವೈಭವದಿಂದ ಸಂಭ್ರಮದಿಂದ ನೋಡೋದ್ರ ಜೊತೆಯಲ್ಲಿ ಒಂದು ಸರ್ವತೋಮುಖ ಬೆಳವಣಿಗೆಯನ್ನ ಇನ್ ರಿಯಲ್ ಸೆನ್ಸ್ ಅನುಭವಿಸುತ್ತೆ. ಯಾಕಂದ್ರೆ ವೀಕ್ಷಕರೇ, ತನ್ನ ಸರ್ಟಿಫಿಕೇಶನ್ ಅಲ್ಲಿ ಒಳ್ಳೊಳ್ಳೆ ಮಾರ್ಕ್ಸು, ಗೋಲ್ಡ್ ಮೆಡಲ್ಗಳನ್ನು ತಗೊಂಡು ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾ ಹೀನಾಯವಾಗಿದ್ದು ಏನಪ್ಪಾ ಮುಂದೆ ಮಾಡೋದು ಅಂತ ತುಂಬಾ ಜನ ತಂದೆ ತಾಯಿ ಅಥವಾ ಮಕ್ಕಳು ಬರ್ತಾರೆ. ಆದ್ರಿಂದ ಈ ಇಷ್ಟೂ ಭಾಗಗಳಲ್ಲಿ ಮಗು ಹಂತ ಹಂತವಾಗಿ ಬೆಳೀತಾ ಇದೆಯಾ ಅಂತ ಗಮನಿಸೋದು ಪೋಷಕರಾಗಿ ನಿಮ್ಮ ಜವಾಬ್ದಾರಿ ಕೂಡ.
ಸೊ ಮೊದಲನೇದು, ಖಂಡಿತ ಇಮಿಡಿಯೇಟ್ ಆಗಿ ಕೊಡೋ ಗೋಲ್ ಏನು? ಕೆರಿಯರ್ ಗೋಲ್. ನೀನು ಈ ಕೆರಿಯರ್ ಚೂಸ್ ಮಾಡು. ಎಜುಕೇಶನ್ ಗೋಲ್, ಇದನ್ನು ಓದು, ವೆಲ್ ಅಂಡ್ ಗುಡ್. ಬಟ್ ಅದ್ರ ಜೊತೆಯಲ್ಲೇ ನಾವು ಫಿಸಿಕಲ್ ಗೋಲ್ಸ್ ಬಗ್ಗೆನೂ ಮಕ್ಕಳಿಗೆ ಹೇಳ್ಕೊಡ್ಬೇಕು ತುಂಬಾ ಚಿಕ್ಕ ವಯಸ್ಸಿಂದ. ನೀನು ಇಷ್ಟು ಫಿಟ್ ಆಗಿರ್ಬೇಕು, ಅಟ್ಲೀಸ್ಟ್ ಇಷ್ಟು ದೂರ ಓಡಬೇಕು, ಇಷ್ಟಾದ್ರೂ ನೀನು ಯೋಗ ಅಭ್ಯಾಸ ಮಾಡ್ಬೇಕಾಗತ್ತೆ, ಈ ವಯಸ್ಸು ಅಷ್ಟೊತ್ತಿಗೆ ಇಷ್ಟಾದ್ರೂ ನಿಂಗೆ ಸ್ಟ್ಯಾಮಿನಾ ಇರಬೇಕು. ಈ ತರ ಒಂದು ಫಿಸಿಕಲ್ ಗೋಲನ್ನ ಮಗುವಿಗೆ ಕೊಡೋದು ತುಂಬಾ ಮುಖ್ಯ. ಇದ್ರ ಜೊತೆಯಲ್ಲೇ ನ್ಯೂಟ್ರಿಷನ್ನ ಗಮನಿಸಿ, ಆಹಾರದ ದೃಷ್ಟಿಯಲ್ಲೂ ಈ ರೀತಿ ಆಹಾರವನ್ನಾದ್ರೂ ನೀನು ತಗೊಳ್ಬೇಕಾಗತ್ತೆ ಈ ಏಜಿಗೆ ಅಂತ ಸಹಾಯ ಮಾಡುವಂಥದ್ದು ಇತ್ಯಾದಿ. ಇನ್ನು ಇಮೋಷನಲ್ ಗೋಲ್, ಭಾವನಾತ್ಮಕವಾಗಿ ಯಾವ ರೀತಿ ಆರೋಗ್ಯಕರವಾಗಿ ಇರಬೇಕು, ಭಾವನಾತ್ಮಕವಾಗಿ ಆರೋಗ್ಯಕರವಾಗಿ ಇಲ್ಲದೆ ಇದ್ರೆ ಜೀವನದ ಯಾವುದೇ ಸಕ್ಸಸ್ ಅನ್ನ ಸರಿಯಾಗಿ ನಾವು ಹೇಗೆ ಅನುಭವಿಸೋಕೆ ಆಗೋದೇ ಇಲ್ಲ ಅನ್ನೋದನ್ನ ತಂದೆ ತಾಯಿಯಾಗಿ ನೀವೇ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇನ್ನು mental health goal, yes, I am sure ಎಲ್ಲ ತಂದೆ ತಾಯಿಗೂ ಇದು ಗೊತ್ತಿರುತ್ತೆ. ಮಾನಸಿಕವಾಗಿ ಮಗು ಆರೋಗ್ಯಕರವಾಗಿ ಇಲ್ಲದೆ ಇದ್ರೆ ಮಗು ಪ್ರತಿ ಕ್ಷಣನೂ ಸಫರ್ ಆಗ್ತಾ ಇರುತ್ತೆ. ಆದ್ರಿಂದ ಮೆಂಟಲ್ ಗೋಲ್ ಅಥವಾ ಮೆಂಟಲ್ ಹೆಲ್ತಿನ ಗೋಲ್ ಯಾಕೆ ಮುಖ್ಯ, ಹೇಗೆ ಅದನ್ನ ಮಗು ಆ ಒಂದು ಏಜಲ್ಲಿ ಅದನ್ನ ಮೇಂಟೈನ್ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದನ್ನ ನೀವೇ ತಿಳಿಸ್ಕೊಡ್ಬೇಕು ಪೋಷಕರಾಗಿ. ಇನ್ನು ಅದರ ಜೊತೆಯಲ್ಲಿ ಸ್ಪಿರಿಚುವಲ್ ಗೋಲ್, ಚಿಕ್ಕ ಮಕ್ಕಳಿಗೆ ಏನಪ್ಪಾ ಸ್ಪಿರಿಚುವಲ್ ಗೋಲ್ ಅಂತ ಅನ್ನಿಸ್ಬಹುದು. ಆದ್ರೆ ಚಿಕ್ಕ ಸಸಿಯನ್ನ ಈಗ ನೆಟ್ರೇನೆ ಮುಂದೆ ಒಂದು ದೊಡ್ಡ ಮರ ಆಗಿ ಬೆಳೆಯೋದು. ತುಂಬಾ ವಯಸ್ಸಾದ್ಮೇಲೆ ಈಗ ಆಧ್ಯಾತ್ಮ ಆಧ್ಯಾತ್ಮ ಅಂದ್ರೆ ಒಂದ್ ನಿಮಿಷ ಕಣ್ ಮುಚ್ಕೊಂಡು ಕೂತ್ಕೊಳಕ್ ಆಗಲ್ಲ ಅಂತ ತುಂಬಾ ಜನ ಹೇಗೆ ದೊಡ್ಡವರು ಸಫರ್ ಮಾಡ್ತಾರೋ ಆತರ ಆಗತ್ತೆ. ಆದ್ರಿಂದ ಮಗುಗೆ ಸಾಧ್ಯವಾಗೋ ರೀತಿಯಲ್ಲಿ ಸಿಂಪಲ್ ಆಗಿ ತನ್ನ ಈ ಮೂರು ಡೈಮೆನ್ಷನ್ಸ್ ಆಫ್ ಎಕ್ಸಿಸ್ಟೆನ್ಸ್, ಅದು ತನ್ನ ಸೋಲ್, ಬಾಡಿ ಮತ್ತು ಮೈಂಡ್ ಇರಬಹುದು. ಮೆಡಿಟೇಷನ್ ಮೂಲಕ ತನ್ನ ಎನರ್ಜಿಯನ್ನ ಇನ್ನೂ ಹೆಚ್ಚು ಸೂಕ್ಷ್ಮವಾಗಿ ಹೇಗೆ ಗಮನಿಸಬಹುದು ಅನ್ನೋ ಸರಳ ವಿಚಾರಗಳಿರಬಹುದು. ಹೇಳ್ಕೊಡೋದ್ರಿಂದ ಲೈಫಿನ ಸಾಕಷ್ಟು ಚಾಲೆಂಜಸ್ಗಳನ್ನ ಮಗು ನಿಭಾಯಿಸೋಕೆ ಅದೊಂದು ಡಿವೈನ್ ಸಪೋರ್ಟ್ ಆಗಿ ಮಗುಗೆ ಸಹಾಯ ಆಗುತ್ತೆ. ಇನ್ನು ರಿಲೇಶನ್ಶಿಪ್ ಗೋಲ್ಸ್ ಅನ್ನು ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡೋದು ಮುಖ್ಯ. ನೀನು ಅಣ್ಣ ಆಗಿ ತಂಗಿಗೆ ನಿನ್ನ ಗೋಲ್ಸ್ ಏನಿದೆ, ನಿನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ, ಅಥವಾ ತಂಗಿಯಾಗಿ ಅಕ್ಕನ ಕಡೆ ಏನಿದೆ, ಅಥವಾ ತಂದೆ ತಾಯಿ ಕಡೆ ಏನಿದೆ, ಅಥವಾ ತನ್ನ ಸುತ್ತ ಇರೋ ರಿಲೇಶನ್ಶಿಪ್ ಕಡೆ ನೀನ್ ಯಾವ ರೀತಿ ಅದನ್ನ ಪಾಸಿಟಿವ್ ಆಗಿ ಮೇಂಟೈನ್ ಮಾಡ್ಬೇಕು ಇತ್ಯಾದಿ. ಇನ್ನು ಪರ್ಸನಾಲಿಟಿ ಗೋಲ್ಸ್ ಹೇಳ್ಕೊಡ್ಬಹುದು. ಬಿಹೇವಿಯರ್ ರೀತಿಯಲ್ಲಿ ಯಾವ ರೀತಿ ಮಾತಾಡ್ಬೇಕು, ಯಾವ ಪದಗಳ ಬಳಕೆ ಮಾಡಬಾರ್ದು, ಯಾವ ರೀತಿ ತನ್ನನ್ನು ತಾನು ಕ್ಯಾರಿ ಮಾಡ್ಬೇಕು, ಆ ವಿಚಾರಗಳನ್ನು ತಿಳಿಸ್ಕೊಡೋದಿರಬಹುದು. ಈ ತರ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನ ಒಂದು ನಿರ್ದಿಷ್ಟವಾದ ಗುರಿ ರೀತಿ ಚರ್ಚೆ ಮಾಡ್ತಾ ಒಂದು ವರ್ಷದಲ್ಲೋ ಆರು ತಿಂಗಳಲ್ಲೋ ಮಗು ಅದ್ರ ಕಡೆ ಯಾವ ರೀತಿ ಗಮನ ಕೊಟ್ಟಿದೆ, ಹೇಗೆ ಪ್ರೋಗ್ರೆಸ್ ಆಗ್ತಾ ಇದೆ ಅಂತ ನೋಡೋದು ಸಕ್ಸಸ್ಸಿಗೆ ತುಂಬಾ ಚಿಕ್ಕ ವಯಸ್ಸಲ್ಲೇ ತುಂಬಾ ಸ್ಟ್ರಾಂಗ್ ಫೌಂಡೇಶನ್ ಹಾಕೊಡೋ ತರದೊಂದು ವಿಷಯ. ಅಷ್ಟೇ ಅಲ್ಲ, ಸೋಷಲ್ ಗೋಲ್, ಇದನ್ನ ತುಂಬಾ ಜನ ಕೇರೆ ಮಾಡಲ್ಲ ತಂದೆ ತಾಯಿ. ಸೊ ನಮ್ ಸೊಸೈಟಿ ಕಡೆ ಆ ಮಗುಗೆ ಏನ್ ಗೋಲ್ಸ್ ಇದೆ, ಈಗಲ್ಲ ಅಂದ್ರೂ ಮುಂದಿನೊಂದೇ ಯಾವ್ದೋ ದಿನ ಅದ್ ಯಾವ ರೀತಿ ಅದನ್ನ ಅಚೀವ್ ಮಾಡಬಹುದು.
ಮತ್ತು ಎನ್ವೈರ್ನ್ಮೆಂಟ್ ಗೋಲ್ಸ್, ಪ್ರಕೃತಿಯ ಕಡೆ ನನ್ನ ಜವಾಬ್ದಾರಿ ಏನು, ಇತ್ಯಾದಿ ಇತ್ಯಾದಿ. ಇನ್ನು ಇದು ಒಂದು ಹಂತ ಆದ್ರೆ ಇನ್ನೊಂದು ಹಂತ ಇದನ್ನ ಅಚೀವ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾವೇ ಟ್ರೈನ್ ಮಾಡ್ಬೇಕಾಗತ್ತೆ. ಯಾವ್ದನ್ನೋ ಎರಡು ದಿನ ಮಾಡಿ ಬಿಟ್ರೆ ಅದರಿಂದ ಹೇಗೆ ಏನು ಲಾಭ ಇಲ್ಲ. ಅದರಿಂದ ಪರ್ಸಿಸ್ಟೆಂಟ್ ಅಂದ್ರೆ ಸತತವಾಗಿ ಕನ್ಸಿಸ್ಟೆಂಟ್ ಆಗಿ ಯಾವುದೋ ಒಂದು ಕ್ರಿಯೆನ ಮಾಡೋದ್ರಿಂದ ಎಷ್ಟು ದೊಡ್ಡ ಬದಲಾವಣೆಯನ್ನ ಒಂದು ಅಥವಾ ಎರಡು ವರ್ಷದಲ್ಲಿ ಮಗು ನೋಡಬಹುದು. ಅದನ್ನ ರೂಢಿಸೋಕೆ ಯಾವ್ದಾದ್ರೂ ಒಂದು ಅಭ್ಯಾಸವನ್ನ ಖಚಿತವಾಗಿ ಮಗು ಪ್ರತಿ ದಿನ ಮಾಡೋ ಹಾಗೆ ನೀವು ಎನ್ಕರೇಜ್ ಮಾಡುವಂಥದ್ದು. ಇದು ಮಗುವಿನಲ್ಲಿ ಸಕ್ಸಸ್ಗೆ ನಿಜವಾಗ್ಲೂ ಬೇಕಾಗಿರೋದು. ಆ ಎಫರ್ಟ್ ಕೂಡ ಹೌದು, ಸುಮ್ನೆ ಬಾಯಲ್ಲಿ ಏನೋ ಕಲ್ಪನಾ ಲೋಕದಲ್ಲಿ ಹೇಳೋದಲ್ಲ ಅನ್ನೋದು ಗೊತ್ತಾಗತ್ತೆ. ಮತ್ತು ಕನ್ಸಿಸ್ಟೆನ್ಸಿಯ ಹ್ಯುಮಂಗಸ್ ಮ್ಯಾಸಿವ್ ಪವರ್ ಬಗ್ಗೆ ಅದಕ್ಕೆ ಇಂಟ್ರೊಡ್ಯೂಸ್ ಮಾಡಿದಾಗ ಆಗುತ್ತೆ. ಇದ್ರ ಜೊತೆಯಲ್ಲಿ ಮಗುಗೆ ಬೇಕಾಗುವಂತಹ ಪಾಸಿಟಿವ್ ಮೈಂಡ್ಸೆಟ್ ಅಂದ್ರೆ ಫೇಲ್ಯೂರ್ನು ಕೂಡ ನೀನು ಹ್ಯಾಂಡಲ್ ಮಾಡೋದನ್ನ ಕಲಿಬೇಕಾಗತ್ತೆ ಸಕ್ಸಸ್ಫುಲ್ ಆಗಕ್ಕೆ. ಮತ್ತು ಸಕ್ಸಸ್ ನೀನು ಸೆಲೆಬ್ರೇಟ್ ಮಾಡಬೇಕು, ಅದ್ರ ಬಗ್ಗೆ ನೀನು ಸೂಕ್ಷ್ಮವಾಗಿದ್ದು ಆ ಆನಂದವನ್ನ ಅನುಭವಿಸಿ ಹಂಚಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡೋದಿರಬಹುದು. ಈ ರೀತಿ ಬೇರೆ ಬೇರೆ ಹಂತದಲ್ಲಿ ಮಗುವಿಗೆ ಗೋಲ್ಸಿನ ಜೊತೆಯಲ್ಲಿ ಸಕ್ಸಸ್ಸಿನ ರಿಯಲ್ ಮೀನಿಂಗ್ ಅನ್ನ ಟ್ರೈನ್ ಮಾಡ್ತಾ ತಂದೆ ತಾಯಿ ಹೋಗ್ಬೇಕು. ಆಗ ಮಾತ್ರ ನಿಮ್ಮ ಮಗುವಿನ ಸಕ್ಸಸ್ ಅನ್ನ ನೀವು ಸಂಪೂರ್ಣವಾಗಿ ಸಂಭ್ರಮಿಸೋಕೆ ಸಾಧ್ಯ. ಏನಂತೀರಾ? ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಪೋಷಕರಾಗಿ ಮಗುವನ್ನ ರಿಯಲ್ ಚಾಂಪಿಯನ್ ಅಥವಾ ಸಕ್ಸಸ್ಫುಲ್ ಮಾಡೋಕೆ ಇನ್ಯಾವೆಲ್ಲ ವಿಚಾರಗಳನ್ನ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹಂಚ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you for watching. ನಮಸ್ಕಾರ.